ಹಾಯ್ ಫ್ರೆಂಡ್ಸ್, ಮೆಂತ್ಯ ಸೊಪ್ಪಿಂದು ಕಡುಬು ಮತ್ತು ಟೊಮೆಟೊ ಕಾಯಿ ಚಟ್ನಿ ಮಾಡಿ ತೋರಿಸ್ತೀನಿ. ಈ ಮೆಂತ್ಯ ಕ ಸೊಪ್ಪಿನ ಕಡುಬು ತುಂಬ ಲಾಂಗ್ ಪ್ರೋಸೆಸ್ಸು ಮಾಡೋದು. ಫಸ್ಟಿಗೆ ಟೊಮೆಟೊ ಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದು ಪ್ಯಾನ್ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಈ ಗುರಳ್ಳು ಅಂತಾರಲ್ಲ, ಹುಚ್ಚೆಳ್ಳು, ಇದನ್ನು ಹಾಕ್ಕೊತಾ ಇದ್ದೀನಿ. ಇದು ಮೆಂತ್ಯ ಸೊಪ್ಪಿನ ಕಡುಬಿಗೂ ಬೇಕು ಮತ್ತು ಟೊಮೆಟೊ ಕಾಯಿ ಚಟ್ನಿಗೂ ಬೇಕು. ಹಾಗಾಗಿ ಒಂದೇ ಸತೆ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಹುರಿಬೇಕು ಇದು. ಇದು ಸ್ವಲ್ಪ ಹುರಿದಾಗಿದೆ. ಇದನ್ನ ಒಂದು ನಾನು ಸ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಚಿಕ್ಕದು ಚಿಕ್ಕದು ಜಾರ್ಗೆ ಹಾಕೋತಾ ಇದ್ದೀನಿ. ಹಾಗೆ ಮತ್ತು ಒಂದು ಮೂರು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮೂರಿಂದ ನಾಲ್ಕು. ಒಂದೇ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಹುರ್ಕೋಬೇಕು. ಅಷ್ಟರೊಳಗಡೆ ಈ ಇದನ್ನು ಸ್ವಲ್ಪ ಈ ಜಾರಲ್ಲಿ ತರ್ತರಿಯಾಗಿ ರುಬ್ಕೊತಾ ಇದ್ದೀನಿ. ಈ ಗುರಳ್ಳನ್ನು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಹಾಗೆ ಈ ಮೆಣಸಿನ್ಕಾಯಿ ಕೂಡ ರೋಸ್ಟ್ ಆಗ್ತಾಯಿದೆ. ಇದನ್ನು ಈ ಜಾರ್ಗೆ ತೆಗೆದಿಟ್ಕೋತಾ ಇದ್ದೀನಿ. ಮತ್ತು ಇದೇ ಇದು ಇದೇ ಬಾಣಲಿಗೆ ಈ ಸಣ್ಣ ಸಣ್ಣದಾಗಿ ಟೊಮೆಟೊ ಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ ಉದ್ದುದ್ದಕ್ಕೆ. ಅದನ್ನು ಹಾಕ್ಕೊಂಡು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಇದನ್ನು ಕೂಡ ಫುಲ್ಲು ಕೆಂಪಗಾಗೋ ಥರ ಹುರ್ಕೋಬೇಕು. ಇದು ಹುರಿದಾಗಿದೆ. ಇದನ್ನು ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಜಾರ್ಗೆ ಮೊದಲೇ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಿ, ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಜೀರಿಗೆ, ಹಾಗೆ ಇದು ಹುರಿದಿಟ್ಕೊಂಡಿದ್ವಲ್ಲ ಟೊಮೆಟೊ ಕಾಯಿ ಟೊಮೆಟೊ ಕಾಯಿ ಮತ್ತು ಸ್ವಲ್ಪ ಸ್ವಲ್ಪ ಬೆಲ್ಲ. ಬೆಲ್ಲ ಯಾಕೆ ಹಾಕೋದು ಅಂದರೆ ಟೊಮೆಟೊ ಕಾಯಿ ತುಂಬ ಹುಳಿ ಆಗಿಬಿಡುತ್ತೆ, ಚಟ್ನಿ ತಿನ್ನೋಕ್ಕಷ್ಟು ಚೆನ್ನಾಗಾಗಲ್ಲ. ಮತ್ತು ಇದು ಹುಚ್ಚೆಳ್ಳು ಪುಡಿ ಮಾಡ್ಕೊಂಡಿದ್ವಲ್ಲ, ಅದು ಒಂದೆರಡು ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ನೀರು ಗೀರೇನು ಹಾಕೋಗಿಲ್ಲ, ಹಾಗೆ ರುಬ್ಕೋಬೇಕು. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ನೀರೇನು ಹಾಕಬಾರ್ದು, ಹಾಗೆ ರುಬ್ಕೋಬೇಕು. ಟೊಮೆಟೊ ಕಾಯಿ ಚಟ್ನಿ ರೆಡಿ ಆಯಿತು.
ಈಗ ಮೆಂತ್ಯ ಕಡುಬು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದು ಗ್ಯಾಸ್ ಮೇಲೆ ಒಂದು ಗುಂಡ್ ಒಂದು ಬೌಲ್ ಥರ ಕಾಯಕ್ಕಿಟ್ಕೋಬೇಕು. ಅದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕೋತಾ ಇದ್ದೀನಿ. ಮತ್ತು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಬೇಕು. ಈ ನೀರು ಕುದಿಬೇಕು. ನೀರು ಕುದೀತಾ ಇದೆ. ನೀರು ಕುದಿಬೇಕಾದ್ರೆ ಈ ಸಣ್ಣದಾಗಿ ಹೆಚ್ಚಿರೋ ಮೆಂತ್ಯ ಸೊಪ್ಪನ್ನ ಫುಲ್ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಮೆಂತ್ಯ ಸೊಪ್ಪನ್ನ ಈ ಕುದಿಯೋ ನೀರಿಗೆ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಬೇಯಬೇಕು. ಇದು ಕುದೀತಾ ಇದೆ. ಇದು ಜೋಳದ ಹಿಟ್ಟು. ಜೋಳದ ಹಿಟ್ಟು ಹಾಕೋತಾ ಇದ್ದೀನಿ. ಮುದ್ದೆ ಕೋಲಲ್ಲಿ ಮಾಮೂಲಿ ಮುದ್ದೆ ಮಾಡ್ತಾರಲ್ಲ ಹಾಗೆ ಮುದ್ದೆ ಮಾಡ್ಕೋಬೇಕು. ಇದು ಜೋಳದ ಹಿಟ್ಟು ಡಯಟ್ ಅವ್ರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಮಾಡಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇದು ಹೆಚ್ಚಾಗಿ ಸಂಡೇ ಟೈಮೇ ಮಾಡೋದು. ಫ್ರೀಯಾಗಿರೋದ್ರಿಂದ ಯಾವುದೇ ರೀತಿ ಬಾಕ್ಸ್ಗೆ ಅದು ಇದು ಹಾಕಲ್ವಲ್ಲ, ಹೀಗಾಗಿ ಸಂಡೇ ಹೊತ್ತೇ ನಾನು ಮಾಡೋದು ಹೆಚ್ಚಾಗಿ. ಇದೆರಡು ನಿಮಿಷ ಬೇಯಬೇಕು. ಇದು ಬೆಂದಿದೆ. ಈಗ ಇದು ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ಇದನ್ನು ಈ ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಬಿಸಿ ಇರುತ್ತೆ, ಕೈ ಸ್ವಲ್ಪ ಹಸಿ ಮಾಡಿಕೊಂಡು ಇದನ್ನ ಸ್ವಲ್ಪ ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡ್ಮೇಲೆ ಹೀಗೆ ಉದ್ದುದ್ದಕ್ಕೆ ಹಿಂಗೆ ಉಳ್ಳೆಗಳು ಮಾಡ್ಕೊಳ್ಳೋಕ್ಕೋಸ್ಕರ ಹಿಂಗೆ ಉದ್ದುದ್ದಕ್ಕೆ ರೋಲ್ ಮಾಡ್ಕೋಬೇಕಾಗತ್ತೆ. ಇವು ದಪ್ಪ ಬೇಡ, ಸಣ್ಣಕ್ಕಿರಲಿ. ಈ ಥರ ಮಾಡಿಟ್ಕೋಬೇಕು. ಈ ಥರ ಮಾಡಿಟ್ಕೊಂಡು ಒಂದು ಇಡ್ಲಿದು ಪಾತ್ರೆ ಇದು ಪ್ಲೇಟಿಗೆ ಹಿಂಗೆ ಸ್ವಲ್ಪ ಎಲ್ಲ ಕಡೆಯೂ ಫುಲ್ ಎಲ್ಲ ಕಡೆಯೂ ಸ್ವಲ್ಪ ಎಣ್ಣೆ ಹಚ್ಕೊಳ್ತಾಯಿದ್ದೀನಿ. ಇದನ್ನು ಈ ಇಡ್ಲಿ ಮಾಡೋದ್ರೊಳಗಡೆ ಇಟ್ಕೊಂಡು ಇವೇನಿರುತ್ತಲ್ಲ ಇವು ಒಂದೊಂದೇ ತೊಗೊಂಡು ಇದರೊಳಗಡೆ ಇಟ್ಕೊತಾ ಇದ್ದೀನಿ.
ಇವು ಸ್ವಲ್ಪ ಹಬೆಲಿ ಮತ್ತು ಒಂದು ಐದು ನಿಮಿಷ ಬೇಯಬೇಕಿದು. ಇದು ಅದಕ್ಕೆ ಹೇಳಿದ್ದು ನಾನು, ತುಂಬ ಲಾಂಗ್ ಪ್ರೋಸೆಸ್ಸು, ಟೇಸ್ಟ್ ವೈಸ್ ಸೂಪರಾಗಿರುತ್ತೆ. ಹಬೆಲಿ ಒಂದು ಐದು ನಿಮಿಷ ಇದು ಬೇಯಬೇಕು. ಐದು ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ರೆಡಿ ಆಗಿದೆ, ಇದು ಬೆಂದಿದೆ. ಇದು ಸ್ವಲ್ಪ ಆರಬೇಕು, ಬಿಸಿ ಆರಬೇಕು. ಇದು ಸ್ವಲ್ಪ ಬಿಸಿ ಆರಿದ್ಮೇಲೆ ಇವೇನು ಬೆಂದಿರುತ್ತಲ್ಲ ಕಡುಬು, ಇವನ್ನ ಹಿಂಗೆ ಚಾಕುದಲ್ಲಿ ಕಟ್ ಮಾಡಿದ್ರೆ ಕಟ್ ಆಗಲ್ಲ. ಅದಕ್ಕಾಗಿ ಒಂದು ದಾರ ತೊಗೊಂಡಿದ್ದೀನಿ. ದಾರ ನಾನು ಇಲ್ಲಿ ವಾರ್ಡ್ರೋಬದ್ದು ಇದಕ್ಕೆ ಹ್ಯಾಂಗರ್ಗೆ ಕಟ್ಕೊಂಡಿದ್ದೀನಿ. ಈ ಥರ ನೋಡಿ, ದಾರದಲ್ಲಿ ಈ ಥರ ಮಾಡಿದ್ರೆ ಈ ಥರ ಶೇಪಲ್ಲಿ ಕಟ್ಟಾಗುತ್ತೆ. ಈ ಥರ ಶೇಪಲ್ಲಿ ದಾರದಲ್ಲಿ ಈ ಥರ ಮಾಡಿದ್ರೆ ಅದು ಈ ಥರ ಶೇಪಲ್ಲಿ ಕಟ್ಟಾಗುತ್ತೆ. ಈ ಥರ ಕಟ್ ಮಾಡ್ಕೋಬೇಕು. ಇವು ಕಡುಬನ್ನ ಈ ಥರ ಶೇಪಿಗೆ ಕಟ್ ಮಾಡ್ಕೋಬೇಕು. ದಪ್ಪ ದಪ್ಪ ಮಾಡಬೇಡಿ, ಸಣ್ಣ ಸಣ್ಣಕ್ಕೆ ಇರಲಿ. ನೀವು ಚಾಕುದಲ್ಲಿ ಮಾಡೋಕ್ಕೆ ಹೋದರೆ ಬರಲ್ಲ ಇದು. ಹೀಗೆ ದಾರದಲ್ಲಿ ಕಟ್ ಮಾಡಿದ್ರೆ ಮಾತ್ರ ಬರುತ್ತೆ ಚೆನ್ನಾಗಿ. ಇಲ್ಲಾಂದರೆ ಈ ಮೆಂತ್ಯ ಸೊಪ್ಪೆಲ್ಲ ಹಾಕಿರ್ತೀವಲ್ಲ, ಅದು ಹಾ ಎಲ್ಲ ಒಂಥರ ಬಿಚ್ಕೊಂಡಂಗೆ ಆಗ್ಬಿಡುತ್ತೆ. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕಟ್ ಮಾಡ್ಕೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಡೋದು. ಈಗ ಒಂದು ಬಾಣಲಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾಯಬೇಕು. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ. ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಅದು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು. ಈರುಳ್ಳಿ ಸ್ವಲ್ಪ ಬೆಂದಮೇಲೆ ಈ ಕಟ್ ಮಾಡ್ಕೊಂಡಿರೋ ಮೆಂತ್ಯ ಕಡುಬುಗಳನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಈಗ ಕುಟ್ ಅದೇ ಪುಡಿ ಮಾಡಿಟ್ಕೊಂಡಿದ್ವಲ್ಲ ಹುಚ್ಚೆಳ್ಳು ಪುಡಿ, ಅದು ಮತ್ತು ಕೊತ್ತಂಬರಿ ಸೊಪ್ಪು ಫುಲ್ ರೆಡಿ ಆಯಿತು ಇದು.
ಫೈನಲಾಗಿ ಈ ಥರ ಕಾಣಿಸುತ್ತೆ. ಶುಗರ್ ಇದ್ದವ್ರಿಗೆ, ಡಯಟ್ ಮಾಡೋವಂಥವ್ರಿಗೆ ಈ ಸಂಡೇ ಟೈಮ್ ಫ್ರೀ ಆಗಿದ್ದರೆ ಮಾಡಿ ಒಂದು ಸತಿ ತಿನ್ನಿ. ನಮ್ಮ ಹಾವೇರಿ ಕಡೆ ಎಲ್ಲ ರೆಗ್ಯುಲರಾಗಿ ಮಾಡುವಂಥ ಡಿಶ್ ಇದು. ಒಂದು ಸತಿ ಟ್ರೈ ಮಾಡಿ. ಜೋಳದ ಹಿಟ್ಟು ಆಲ್ಮೋಸ್ಟ್ ಈಗಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. Thank you.